2-3 ದಿನದಿಂದ ಈ ಸೀರಿಯಲ್ ಆ್ಯಕ್ಟರ್ ಫೋಟೋನ ನೀವು ತುಂಬ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ. ಈ ಸೀರಿಯಲ್ ಆ್ಯಕ್ಟರ್ ಈ ಥರ ಇದ್ದವರು ಈ ಥರ ಹೆಂಗಾದರು, ಏನು ಕಾರಣ ಆಯಿತು ಈ ಥರದಿಂದ ಈ ಥರ ಆಗೋಕ್ಕೆ? ಎಲ್ಲರಿಗೂ ಆಶ್ಚರ್ಯ. ಸೊ ಸೀರಿಯಲ್ ಮಾಡ್ತಾ ಇದ್ದವರು, ಪಾರ್ವನ ಸೀರಿಯಲಲ್ಲಿ ಮಾಡಿದವರು, ಅದಲ್ಲದೆ ಇನ್ನೂ ಹಲವಾರು ಸೀರಿಯಲ್ಗಳು ಕಲರ್ಸಲ್ಲಿ, ಉದಯದಲ್ಲಾಗಲಿ ಎಲ್ಲದಲ್ಲೂ ಮಾಡ್ತಾ ಇದ್ದವರು ಇವತ್ತು ಈ ಪರಿಸ್ಥಿತಿ ಬರೋಕ್ಕೆ ಏನು ಕಾರಣ ಆಯಿತು, ಇವ್ರಿಗೆ ಯಾವ ಥರ ಆರೋಗ್ಯ ಸಮಸ್ಯೆ ಬಂತು? ಸೊ ಅವರೇ ಒಂದು ವಿಡಿಯೋದಲ್ಲಿ ಹೇಳಿರೋ ಪ್ರಕಾರ, ಒಂದು ಆಡಿಯೋದಲ್ಲಿ ಹೇಳಿರೋ ಪ್ರಕಾರ ಡೀಟೇಲಾಗಿ ಹೇಳ್ತೀನಿ. ಇಷ್ಟು ಚೆನ್ನಾಗಿರೋ ವ್ಯಕ್ತಿ ಸಡನ್ನಾಗಿ ಈ ಥರ ಆಗ್ತಾರೆ ಅಂದರೆ ಏನೋ ಒಂದು ಆಸ್ಪತ್ರೆ ಸೇರಿಕೊಂಡು ಇಲ್ಲ ಏನೋ ಒಂದು ಕಾಯಿಲೆ ಬಂದ ತಕ್ಷಣ ಅದು ನಂಬೋಕ್ಕಾಗ್ತಾಯಿಲ್ಲ, ತುಂಬ ಬೇಜಾರಾಗುತ್ತೆ. ಸೊ ಇವತ್ತು ಇದ್ರ ಬಗ್ಗೆ ಮಾತಾಡೋಣ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sanjay. Welcome back to our channel. ಈ serial ಆ್ಯಕ್ಟರ್ನ ಹೆಸರು ಶ್ರೀಧರ್ ಅಂತ. ಸೊ ಇವರು ಎಷ್ಟೋ ಜನಕ್ಕೆ ಫೇಮಸ್ಸು. ಅವ್ರು ಹೇಳೋ ಪ್ರಕಾರ ಹೋದ ವರ್ಷ ಅಕ್ಟೋಬರ್ ಟೈಮಲ್ಲೇ ಅವ್ರಿಗೇನೋ ಸ್ವಲ್ಪ ಜ್ವರ ಬರೋ ಥರ ಆಗೋದು, ಇಲ್ಲ ಸಡನ್ನಾಗಿ ಕೆಮ್ಮು ಕಫ ಥರ ಏನೋ ಆಯ್ತಂತೆ. ಸೊ ಅದರಿಂದ ಅವರು ಹಾಸ್ಪಿಟ್ಲಿಗೆ ಹೋಗಿ ಫಿಸಿಷಿಯನ್ಗೆ ತೋರಿಸ್ಕೊಂಡಿದ್ದಾರೆ, ಏನು ಕತೆ ಅಂದ್ಬಿಟ್ಟು. ಸೊ ಫಿಸಿಷಿಯನ್ ಹೇಳಿದ್ರಂತೆ, ನೋಡೋಣ ನಾರ್ಮಲ್ ಒಂದು ಸ್ವಲ್ಪ ಚೆಕ್ ಮಾಡಬೇಕು ಅಂತ ಏನೋ ಚೆಕ್ ಮಾಡಿದ್ದಾರೆ. ಸರಿ, ಅಲ್ಲೂ ಅದು ಕಮ್ಮಿ ಆಗಿಲ್ಲ. ಬಟ್ ನೆಕ್ಸ್ಟ್ ಅವ್ರ ಫ್ರೆಂಡ್ ಜೊತೆ ಇನ್ನೊಬ್ರು ಯಾರ ಜೊತೆನೋ ಹೋಗಿ ಅವರು ಆಯುರ್ವೇದಿಕಲ್ಲಿ ಸೇರಿಕೊಂಡ್ರಂತೆ. ಸೊ ಆಯುರ್ವೇದಿಕಲ್ಲಿ ಹೋಗಿ ಸೇರಿಕೊಂಡಾಗ ಅವ್ರು ಏನು ಮಾಡಿದಾರಂತೆ, 20 ದಿನ ಅವ್ರಿಗೆ ಉಪ್ಪು ಖಾರ ಇಲ್ಲದೆ ಊಟನೇ ತಿನ್ನಿಸಿ ಅಂತ ಹೇಳ್ಬಿಟ್ಟಿದ್ದಾರಂತೆ. ಸೊ ಅವ್ರು ಹೇಳೋ ಪ್ರಕಾರ ಪ್ರೀವಿಯಸಲ್ಲಿ ಅವರು ಅಷ್ಟೊಂದು ಊಟ ತಿಂಡಿ ಮಾಡದೇ ಇದ್ದವರು ಈ ಆಯುರ್ವೇದದಲ್ಲಿ 20 ದಿನ ಅವ್ರಿಗೆ ಉಪ್ಪು ಖಾರ ಏನೂ ತಿನ್ನಿಸ್ದೇ ಇರೋದ್ರಿಂದ ಅವರು ತಿನ್ನೂ ಆ ದೇಹದಲ್ಲಿ ಆ ಪ್ರೋಟೀನ್ ಅಂಶ ಮತ್ತು ವಿಟಮಿನ್ ಅಂಶ ಎಲ್ಲ ಕಮ್ಮಿಯಾಗಿ ಈ ಥರ ಇಷ್ಟು ಚೆನ್ನಾಗಿದ್ದವ್ರು ನೋಡೋಕ್ಕೆ ಈ ಥರ ಆಗಿದ್ದಾರಂತೆ. ಸೊ ಡಾಕ್ಟ್ರು ಇನ್ನೂ 20ರಿಂದ 25 ದಿನ ನೋಡಿ ಹೇಳೋಕ್ಕಾಗಲ್ಲ ಏನಾಗುತ್ತೆ, ಇನ್ನು ಟ್ರೀಟ್ಮೆಂಟ್ ನಡೀಲೇಬೇಕು ಅಂತ ಹೇಳಿದ್ರಂತೆ. ಸೊ ಮೇಯ್ನ್ ಏನಾಗಿದೆಯಪ್ಪ ಆರೋಗ್ಯ ಸಮಸ್ಯೆ ಅಂತಂದರೆ, ಅವ್ರಿಗೆ ಅವ್ರ ದೇಹದಲ್ಲಿ ಯಾವುದೇ ಥರದ ಪ್ರೋಟೀನ್ ಅಂಶ ಮತ್ತು ವಿಟಮಿನ್ನು, ಮಿನರಲ್ಸು, ಕ್ಯಾಲರೀಸು ಅವ್ರ ದೇಹದಲ್ಲಿ ಅದು ನಿಂತ್ಕೋತಾ ಇಲ್ವಂತೆ. ಏನು ತಿಂದ್ರೂ ಅದು ಮೋಷನ್ ಈಚೆ ಹೋಗೋದು, ಇಲ್ಲ ಬೇರೆ ಏನೇನೋ ಆಗೋದು. ಪ್ರೋಟೀನೇ ಇಲ್ಲ ದೇಹದಲ್ಲಿ ಅಂದರೆ, ವಿಟಮಿನ್ಸೇ ಇಲ್ಲ ಅಂತಂದಾಗ ಆಬ್ವಿಯಸ್ಲಿ ಮುಖ ಸ್ಕಿನ್ ಡಲ್ ಆಗುತ್ತೆ, ಮಸಲ್ಸ್ ಲಾಸ್ ಆಗುತ್ತೆ. ವಿಟಮಿನ್ಸ್ ಮಿನರಲ್ಸ್ ಇಲ್ಲ ಅಂದರೆ ಎಲ್ಲಿ ಏನಾಗುತ್ತೆ? ಸೊ ಅದಲ್ಲದೆ ಕಾಲು ಬೇರೆ ಊದ್ಕೊಂಡಿತ್ತಂತೆ. ಇನ್ನೂ ತೀರಾ ಸಮಸ್ಯೆಗಳಿದೆ ನೋಡಿ. ಇದು ಯಾವುದೋ ಒಂದು ಸಣ್ಣ ವೈರಾಣುವಿಂದ ಇಷ್ಟು ಸಮಸ್ಯೆಗಳು ಒಳಗಾಗಿದ್ದಾರೆ ಅವರು. ಸೊ ಆಮೇಲೆ ಅವ್ರು ಹೇಳೋ ಪ್ರಕಾರ ಅವರು ಒಬ್ಬರೇ ಇರ್ತಾರಂತೆ ಯಾವಾಗಲೂ. ಅವ್ರು ಮದುವೆ ಆಗಿ ಆಲ್ಮೋಸ್ಟ್ ಒಂದು 5 ವರ್ಷದ ಮಗು ಕೂಡ ಇದೆಯಂತೆ. ಬಟ್ ಅವರು ಹೆಂಡ್ತಿ ಏನೋ ಅವರು ಸಪ್ರೇಟಾಗಿದ್ದಾರಂತೆ. ಅದನ್ನೂ ಪಾಪ ಅಳ್ಕೊಂಡವರು ತುಂಬಾ ಬೇಜಾರಲ್ಲಿ ಹೇಳ್ತಾರೆ, ನನಗೆ ಒಬ್ಬರು ಇಲ್ಲ ನೋಡ್ಕೊಳ್ಳೋಕ್ಕೆ, ನಾನು ಒಬ್ಬನೇ ಆಗಿದ್ದೆ, 3 ಮಾಡಿ ಹತ್ತಬೇಕಿತ್ತು ಇಳಿಬೇಕಿತ್ತು ಅಂತಾರೆ. ಯಾಕಂದರೆ ಊಟ ತಿಂಡಿ ಒಬ್ಬ ಮನುಷ್ಯನಿಗೆ ಈ ಥರ ಟೈಮಲ್ಲೆಲ್ಲ ಮುಂಚೆ ನಾರ್ಮಲಾಗಿ ಹೇಳಬೇಕು ಅಂದರೆ ಒಬ್ಬ ಮನುಷ್ಯನಿಗೆ ಯಾರಾದರೂ ಒಬ್ಬರ ಜೊತೆಗಿರಬೇಕು. ಒಬ್ಬಂಟಿ ಆಗ್ಬಿಟ್ಟ ಮನುಷ್ಯ ಅಂದರೆ ಅವ್ರು ಈಚೆ ಇದ್ದಾಗ ತುಂಬ ನಗ್ನಕ್ಕೊಂಡು ಚೆನ್ನಾಗಿರ್ತಾರೆ. ಬಟ್ ಅವ್ರ ಮನೆ ಒಳಗಡೆ ಬಂದಮೇಲೆ ಒಬ್ಬರೇ ಆಗಿರ್ತಾರಲ್ಲ, ಅವತ್ತಿಗೆ ಅಲ್ಲಿ ಕಾಡುತ್ತೆ ಒಬ್ಬಂದು ಒಂಟಿತನ, ಲೋನ್ಲಿನೆಸ್ ಇದೆಯಲ್ಲ ಕಾಡುತ್ತೆ ಅದೇ ಮನುಷ್ಯನಿಗೆ. ಅಲ್ಲೂ ಅಲ್ಲದೆ ಅವ್ರಿಗೆ ಊಟ ತಿಂಡಿ ಮಾಡೋಕ್ಕೂ ಯಾರೂ ಇರಲಿಲ್ಲ, ನೋಡ್ಕೊಳ್ಳೋಕ್ಕೂ ಯಾರೂ ಇರಲಿಲ್ವಂತೆ. ಸೊ ಅದರಿಂದ ಅವರು ಪಾಪ ತುಂಬಾ ಬೇಜಾರು ಮಾಡಿಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಂಡು, ನಾನು ಯಾರೂ ನೋಡ್ಕೊಳ್ತಾ ಇಲ್ಲ, ನಾನು ನೋಡ್ಕೊಳ್ಳೋಕೆ ಯಾರೂ ಇಲ್ಲ, ಊಟ ತಿಂಡಿ ಮಾಡ್ಸೋಕ್ಕೂ ನನಗೆ ಯಾರಿಲ್ಲ, ಇವತ್ತಿಗೆ ಅವ್ರ ಹಾಸ್ಪಿಟ್ಲ್ ಬಿಲ್ಗಳು ಪ್ರತಿದಿನ 10,000ರಿಂದ 15,000 ರೂಪಾಯಿ ಖರ್ಚಾಗುತ್ತಂತೆ. ಅಷ್ಟು ಎಲ್ಲ ಸೀರಿಯಲ್ ಆ್ಯಕ್ಟರ್ಗಳೆಲ್ಲ ಬಂದು ಎಷ್ಟೋ ಜನ ನೋಡಿದ್ದಾರೆ, ಸಹಾಯ ಮಾಡಿದಾರೇನೋ. ಬಟ್ 15,000 ದಿನಕ್ಕೆ ಅಂತಂದರೆ ಇನ್ನೂ 20-25 ದಿನ ತುಂಬಾ ಕಷ್ಟ ಆಗುತ್ತೆ. ಅವರು ಆ ಪ್ರಕಾರ 3 ಲಕ್ಷ ಆಲ್ರೆಡಿ ಕಟ್ಟಿದ್ರಂತೆ ಬಿಲ್ಗಳು, ಬಿಲ್ ಆಗಿದೆಯಂತೆ 3 ಲಕ್ಷ ಆಲ್ಮೋಸ್ಟ್ ಇವತ್ತಿಗೆ. ಸೊ ಇನ್ನೂ 20-25 ದಿನ ಆಸ್ಪತ್ರೆಯಲ್ಲಿರಬೇಕು. ಆ ಊಟ ತಿಂಡಿ ಇಂಜೆಕ್ಷನ್ಗಳು ಎಲ್ಲ ಎಷ್ಟು ಖರ್ಚಾಗುತ್ತೆ ಗೊತ್ತಿಲ್ಲ. ಈ ಆರೋಗ್ಯ ಸಮಸ್ಯೆದಿಂದ ಅವ್ರಿಗೆ ಇಷ್ಟು ಫೇಶಿಯಲ್ ಎಲ್ಲ ಚೇಂಜ್ ಆಗಿ ಮುಖನೇ ಚೇಂಜ್ ಆಗಿರೋದು. ನೋಡಿ, ಅವ್ರಿಗೆ ಎಂಥ ದುರದೃಷ್ಟ ಅಂತಂದರೆ ಅವ್ರಿಗೆ ಒಂದೇ ಒಂದು ಕೆಟ್ಟ ಅಭ್ಯಾಸನೇ ಇಲ್ಲ. ಸ್ಮೋಕಿಂಗ್, ಡ್ರಿಂಕಿಂಗ್, ಬೇರೆ ಯಾವ ಥರದ್ದು ಇಲ್ಲ ಅಭ್ಯಾಸ. ಅಂಥವ್ರಿಗೆ ನೋಡಿ ಈ ಥರ ಆಗುತ್ತೆ. ನೀವು ಆಲ್ಮೋಸ್ಟ್ ಅಬ್ಸರ್ವ್ ಮಾಡಿ, ಯಾರಿಗೇನು ಚಟ ಇರಲ್ಲ, ಯಾರಿಗೇನು ಈ ಸಿಗರೇಟು, ಸ್ಮೋಕು, ಎಣ್ಣೆ ಗಿಣ್ಣೆ ಯಾವುದೇ ಥರ ಚಟ ಇರಲ್ಲ, ಅವ್ರಿಗೆ ಜಾಸ್ತಿ ಸಮಸ್ಯೆಗಳು, ಹೆಲ್ತ್ ಪ್ರಾಬ್ಲಮ್ಗಳು. ಈ ಎಲ್ಲ ಕುಡ್ಕೊಂಡು ಪ್ರತಿದಿನ ಕ್ವಾಟ್ರು ಒಂದು ಬಾಟ್ಲು, ಹಾಫ್ ಬಾಟ್ಲು ಕುಡ್ಕೊಂಡು ದಿನಕ್ಕೆ 10-10 ಪ್ಯಾಕು, 5-2 ಪ್ಯಾಕ್ ಸಿಗರೇಟ್ ಸೇದ್ಕೊಂಡು ಇರೋರು ಏನೂ ಆಗಲ್ಲ ಅವ್ರಿಗೆ, ಗುಂಡ್ಕಲ್ ಥರ ಇರ್ತಾರೆ. ಏನೂ ಮಾಡದಿರೋರೇ ಬೇಗ ಸ್ವಲ್ಪ ಏನು ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಸಿಗಾಕೊಳ್ಳೋದು. ಅದಕ್ಕೆ ಹೇಳೋದು, ಇರೋ ಒಂದು ಜೀವನ ಏನಾದರೂ ಆಗ್ಬೋದು ನಾಳೆ ದಿನ. ಲೈಫ್ನ ಎಂಜಾಯ್ ಮಾಡಿ, ಆದಷ್ಟು ಹೆಲ್ತಿ ಫುಡ್ನ ತಿನ್ನಿ, ಒಳ್ಳೇದು ಮಾಡಿ, ಹೆಲ್ತಿಯಾಗಿರಿ. ಸೊ ಇಷ್ಟು ಕೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. Until then, thank you.